ನಮಸ್ಕಾರ ವೀಕ್ಷಕರೇ, ಈಗ ನೀವು ನೋಡ್ತಾ ಇರುವುದು ಸಿದ್ಧ ಔಷಧಗಳು ಸ್ನೇಹಿತರೆ. ಇದರೊಳಗೆ ನವಸಾಗರ ತೈಲ, ಗಂಧರ್ವ ತೈಲ, ಲೋಬಾನ ತೈಲ, ಸೋರ ಜೈನೀರು, ನವಸಾಗರ ಜೈನೀರು, ಪಂಚಲವಣಗಳ ಜೈನೀರು, ಗೋಮೂತ್ರ, ಹೀಗೆ ನೂರಾರಿವೆ ಸ್ನೇಹಿತರೆ. ಇವುಗಳು ಕಣ್ಣಿನ ರೋಗಗಳಿಗೆ, ಕಣ್ಣಿನೇನಾದಲ್ಲಿ ದೋಷವಿದ್ದರೆ, ಕಣ್ಣು ಉರಿ, ದೂರದೃಷ್ಟಿ, ಹೀಗೆ ಕಣ್ಣಿನ ಅನೇಕ ಸಮಸ್ಯೆಗಳಿಗೆ ಈ ಮೇಲಿನ ಔಷಧಗಳನ್ನು ನಾವು ನೀಡುತ್ತೇವೆ ಸ್ನೇಹಿತರೆ. ಸ್ನೇಹಿತರೆ, ನಾವು ಕಪ್ಪತ್ತಗುಡ್ಡದಲ್ಲಿ ವರ್ಷವಿಡೀ ಅಲೆದು ನಮಗೆ ಬೇಕಾಗಿರ್ತಕ್ಕಂಥ ಔಷಧೀಯ ಗುಣಧರ್ಮಗಳನ್ನು ಹೊಂದಿರುವ ಪ್ರತಿಯೊಂದು ನಮಗೆ ಎಷ್ಟು ಸಾಧ್ಯವೋ ಅಷ್ಟು ಔಷಧೀಯ ಸಸ್ಯಗಳನ್ನು ಶೋಧಿಸಿ, ಗುರುತಿಸಿಕೊಂಡು, ಅವುಗಳನ್ನು ಪರೀಕ್ಷಿಸಿ, ಆ ಮೂಲಿಕೆಗಳನ್ನು ತಂದುಬಿಟ್ಟು ಶುಚಿಗೊಳಿಸಿ, ಸಿದ್ಧಗೊಳಿಸಿ, ನೆರಳಲ್ಲಿ ಒಣಗಿಸಿ, ದೇಹಕ್ಕೆ ಯೋಗ್ಯವಾದಷ್ಟು ಪ್ರಮಾಣದಲ್ಲಿ ನಾವು ಔಷಧಗಳನ್ನು ಸಿದ್ಧಪಡಿಸುತ್ತೇವೆ ಸ್ನೇಹಿತರೆ. ಪ್ರತಿಯೊಂದು ರೋಗಗಳಿಗೂ ಮಾನವನಿಗೆ ಬೇಕಾಗಿರ್ತಕ್ಕಂಥ ಸಣ್ಣ ಪುಟ್ಟ ರೋಗಗಳಿಂದ ಹಿಡಿದುಕೊಂಡು ದೊಡ್ಡ ದೊಡ್ಡ ರೋಗಗಳವರೆಗೂ ನಾವು ಔಷಧಗಳನ್ನು ಸಿದ್ಧಪಡಿಸುತ್ತೇನೆ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇವೆಲ್ಲ ಸಿದ್ಧ ಔಷಧಗಳು ಸ್ನೇಹಿತರೆ. ಪ್ರತಿಯೊಂದು ರೋಗಗಳಿಗೂ ಔಷಧಗಳನ್ನು ಮಾಡಿರ್ತೀವಿ ಸ್ನೇಹಿತರೆ. ಇವೆ ನೋಡಿ, ಎಲ್ಲ ಸಿದ್ಧ ಔಷಧ ನೋಡಿ ಸ್ನೇಹಿತರೆ, ಎಲ್ಲ ಸಿದ್ಧ ಔಷಧಗಳು ನೋಡಿ. ಇವು ಹಲ್ಲು ನೋವಿಗೆ ಬರ್ತಕ್ಕಂಥವು ಸ್ನೇಹಿತರೆ. ಹಲ್ಲು ನೋವಿಗೆ, ಹಲ್ಲಲ್ಲಿ ಹುಳ ಇದ್ದರೆ, ಹಲ್ಲು ಅಳಗಾಡ್ತಿದ್ರೆ ಅಂಥವಕ್ಕೆಲ್ಲ. ಇದು ಪಾರ್ಶ್ವವಾಯುವಿಗೆ, ಲಕ್ವಾ ಅಂತ ಅಂತಿರಲ್ಲ ಸ್ನೇಹಿತರೆ, ಲಕ್ವಾ ಹೊಡೆದಿರ್ತದಲ್ಲ, ಇದು ಅವರಿಗೆ ಎಲ್ಲ ಔಷಧಗಳು. ಇದು ಕಾಮಣಿಯಾದವರಿಗೆ, ಇದು ಯುವಕ್ಷಾರ ಅಂತ. ಇವುಗಳನ್ನು, ಇದು ಮೂಲವ್ಯಾಧಿಗೆ, ಇವುಗಳನ್ನು ಮುಂದೆ ಇದು ಹೊಟ್ಟೆ ಮುಟ್ಟು ಹೊಟ್ಟೆ ನೋವು ಸ್ನೇಹಿತರೆ. ಇವುಗಳನ್ನು ಮುಂದೆ ದಿನಗಳಲ್ಲಿ ಪ್ರತಿಯೊಂದು ಔಷಧಗಳ ಬಗ್ಗೆ, ಇದು ಶಕ್ತಿವರ್ಧಕ, ನರದೌರ್ಬಲ್ಯಗಳಿಗೆ ಇದನ್ನು ತಯಾರಿಸ್ತೀವಿ. ಮುಂಬರುವ ದಿನಗಳಲ್ಲಿ ಪ್ರತಿಯೊಂದು ಔಷಧಗಳ ಪರಿಚಯವನ್ನು ತಮಗೆ ಗಿಡಮೂಲಿಕೆಗಳ ಸಹಿತ ಪರಿಚಯಿಸುತ್ತೇನೆ ಸ್ನೇಹಿತರೆ. ಇದು ಬೇವಿನ ಎಲೆಯ ಚೂರ್ಣ, ಇದು ನೆಲೆ ಚೂರ್ಣ, ಇದು ಶುಗರ್ಗೆ ಸ್ನೇಹಿತರೆ. ನೋಡಿ, ಇದು ನುಗ್ಗೆ ಅಂಟು, ನಾವು ಕ್ಯಾಪ್ಸುಲ್ಗಳು ಕೂಡ ತುಂಬಿರ್ತೇವೆ ಸ್ನೇಹಿತರೆ. ಇದು ಶಕ್ತಿವರ್ಧಕಗಳು ಇವೆಲ್ಲ. ಇದೆಲ್ಲ ಸಂತಾನ ಫಲಕ್ಕೆ ನೋಡಿ, ಇವೆಲ್ಲ ಶಕ್ತಿವರ್ಧಕಗಳು ನೋಡಿ ಸ್ನೇಹಿತರೆ. ನೋಡಿ, ಇದು ಗ್ಯಾಸ್ಟ್ರಿಕ್ಕು, ಗ್ಯಾಸ್ ಟ್ರಬಲ್, ಇದು ನೆಗ್ಲಕ್ಷಾರ ಸ್ನೇಹಿತರೆ. ಇದು ಅಮೃತ ಬಳ್ಳಿ, ಶತಾವರಿಯನ್ನೆಲ್ಲ ಕೂಡಿಸಿದ್ದು. ಇದು ಕಿಡ್ನಿ ಸ್ಟೋನ್ಗೆ ನೋಡಿ. ಇದು ಹತ್ತಿ ಮರ ಚಕ್ಕೆ ಚೂರ್ಣ, ಇದು ನೆಲಬೇವು, ಇದು ದೇಹದ ಗಂಟುಗಳ ಕರಗಲಿಕ್ಕೆ, ತಲೆನೋವು ಕಳೆಯಲಿಕ್ಕೆ. ಇದು ಹತ್ತೆಕಾಯಿ ಚೂರ್ಣ, ಇದು ಕಿಡ್ನಿ ಸ್ಟೋನ್ಗೆ. ಈ ಔಷಧಗಳನ್ನು ನಾವು ಯಾವ ರೀತಿ ತಯಾರು ಮಾಡಿದ್ದೀವಿ ಮತ್ತು ಯಾವ ಗಿಡಮೂಲಿಕೆಯಿಂದ ತಯಾರು ಮಾಡಿದ್ದೀವಿ, ಮುಂಬರುವ ದಿನಗಳಲ್ಲಿ ಇದು ಆರೋಗ್ಯ ಸಂಜೀವಿನಿ ಅಂತ 30 ಗಿಡಮೂಲಿಕೆಗಳಿವೆ ಸ್ನೇಹಿತರೆ ಅದರೊಳಗೆ. ಮುಂಬರುವ ದಿನಗಳಲ್ಲಿ ಪ್ರತಿಯೊಂದು ಮೂಲಿಕೆ ಸಹಿತವಾಗಿ ಯಾವ ಮೂಲಿಕೆಯು ಯಾವ ರೋಗಗಳನ್ನು ಗುಣಪಡಿಸುತ್ತದೆ ಎಂಬುದನ್ನು ವಿವರಣಾತ್ಮಕವಾಗಿ ತಮಗೆ ಪರಿಚಯಿಸುತ್ತೇನೆ ಸ್ನೇಹಿತರೆ. ನೋಡಿ, ಈ ಥರ ಪ್ರತಿಯೊಂದು ಔಷಧಗಳನ್ನು ನಾವು ಶೋಧಿಸಿ ತೆಗೆದುಕೊಂಡು ಬಂದು ಶುಚಿಗೊಳಿಸಿ, ಪರೀಕ್ಷಿಸಿ, ನೆರಳಲ್ಲಿ ಇಟ್ಟು ಒಣಗಿಸಿ ಚೂರ್ಣವನ್ನು ತಯಾರು ಮಾಡುತ್ತೆ ಸ್ನೇಹಿತರೆ. ನೋಡಿ, ಇದು ಕಣ್ಣಿನ ರೋಗಗಳಿಗೆ, ಇದು ಸ್ತ್ರೀ ರೋಗಗಳಿಗೆ, ಗ್ಯಾಸ್ ಟ್ರಬಲ್ಲು, ಮಲಬದ್ಧತೆ, ಇದು ಸಂತಾನ ಫಲಕ್ಕೆ, ಬಿಳಿ ಮುಟ್ಟಿಗೆ, ಮುಟ್ಟು ಹೊಟ್ಟೆ ನೋವಿಗೆ, ಇದು ಚರ್ಮದ ರೋಗಗಳಿಗೆ, ಗಜಕರ್ಣ, ತೊನ್ನು, ಇದು ಬಂಜು ನಿವಾರಣೆಗೆ, ಹಿಂಗೆ ಸ್ನೇಹಿತರೆ, ಬಂಗು ನಿವಾರಣೆಗೆ.